ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯಕ್ಕೆ ಸಿ ಎಂ ಕ್ಯಾಂಡಿಡೇಟ್ಗಳನ್ನು ಕೊಟ್ಟಂತಹ ಜಿಲ್ಲೆ, ದೇಶದ ಕೇಂದ್ರದಲ್ಲಿ ಅನೇಕ ಸಚಿವ ಸ್ಥಾನಗಳನ್ನು ಅಲಂಕರಿಸಿರುವಂತಹ ಕ್ಯಾಂಡಿಡೇಟ್ಗಳನ್ನು ಕೊಟ್ಟ ಜಿಲ್ಲೆ. ಅಂತಹ ಅದ್ಭುತ ನಾಯಕರಲ್ಲಿ ಒಬ್ಬರು ಜನಾರ್ದನ ಪೂಜಾರಿ. ಅವರ ಗರಡಿಯಲ್ಲಿ ಪಳಗಿದಂತಹ ಅದ್ಭುತ ನಾಯಕ ಗುಣಗಳನ್ನು ಹೊಂದಿದ ಯುವ ಪ್ರತಿಭಾನ್ವಿತರು ಪದ್ಮರಾಜ್ ಈ ಬಾರಿ ಕಾಂಗ್ರೆಸ್ನಿಂದ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಬಹುಶಃ ಈ ಬಾರಿ ನೋಡೋದಾದ್ರೆ ಕರಾವಳಿಯಲ್ಲಿ ಬಹುತೇಕ ಬಹಳ ಟಫ್ ಫೈಟ್ ಅಂತಲೇ ಹೇಳ್ಬೋದು. ಸ್ವಲ್ಪ ಏಮಾರಿದ್ರು, ಸ್ವಲ್ಪ ಏರುಪೇರಾದರೂ ಫಲಿತಾಂಶಕ್ಕೆ ಒಳ್ಳೆ ಹೊಡೆತನೆ ಬೀಳುವಂಥ ಗ್ಯಾರಂಟಿ ಇದೆ. ಇದೆಲ್ಲದರ ನಡುವೆ ಸುಡು ಬಿಸಿಲಿನಲ್ಲಿ ದಣಿವರಿಯದೆ ನಿರಂತರವಾಗಿ ಕಾರ್ಯಕರ್ತರ ಜೊತೆ ಬೇರೆ ಬೇರೆ ಪ್ರದೇಶಗಳಿಗೆ ಭೇಟಿ ಕೊಡ್ತಾ ಇರುವಂಥ ಪದ್ಮರಾಜ್ ಅವರು ಇವತ್ತು ಬಪ್ಪನಾಡು ದುರ್ಗಾಪರಮೇಶ್ವರಿ ಸನ್ನಿಧಿಯಲ್ಲಿ ನಮಗೆ ಸಿಕ್ಕಿದ್ದಾರೆ. ನೋಡು, ಅವರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಬಹಳಷ್ಟು ಟಫ್ ಫೈಟ್ ಅಂತ ಕಾಣ್ತಾ ಇದೆ. ಯಾಕೆಂದ್ರೆ ಎರಡೂ ಪಕ್ಷಗಳಲ್ಲೂ ಕೂಡ ಬಹುತೇಕ ಉತ್ಸಾಹಗಳು ಕಂಡು ಬರ್ತಾ ಇದೆ. ಒಂದು ಹೊಸ ಒಂದು ಚಾಲೆಂಜ್ಗೆ ಸಿದ್ಧರಾಗಿದ್ರೆ ಏನು ಅನಿಸುತ್ತೆ ಸರ್?
ಸರ್, ನನಗೆ ಯಾವತ್ತೂ ಕೂಡ ಇಲ್ಲಿ ಟಫ್ ಫೈಟ್ ಅಂತ ಅನಿಸ್ಲೇ ಇಲ್ಲ. ಬಹುಶಃ ಈ ಬಾರಿ ನಾವು ಇಲ್ಲಿಯ ಒಂದು ಫಲಿತಾಂಶ ಏನಿದೆ, ಜನರನ್ನು ನೀವು ಹೇಳಿದ್ರಿ ಯಾಮಾರಿಸಿದ್ರು, ಯಾಮಾರಿದ್ರೂ ಕೂಡ, ಆದರೆ ಈ ತುಳುನಾಡ ಕ್ಷೇತ್ರ ಇಲ್ಲಿ ದೈವ ದೈವರಗಳ ನೆಲೆಬೀಡು. ಜನಗಳನ್ನು ಯಾವತ್ತೂ ಯಾಮಾರಿಸಲಿಕ್ಕೆ ಇಲ್ಲಿ ಸಾಧ್ಯ ಇಲ್ಲ. ಇವತ್ತು ಜನರುಗಳಿಗೆ ಆ ದೇವರು ಒಳ್ಳೆ ಬುದ್ಧಿಗಳನ್ನು ಕೊಟ್ಟಿದ್ದಾರೆ. ನಾವು ಏನು ಈ ಜಿಲ್ಲೆಯಲ್ಲಿ ಮೂವತ್ತ್ಮೂರು ವರ್ಷಗಳಿಂದ ನಮ್ಮನ್ನು ಪ್ರತಿನಿಧಿಸಿದ ಸಂಸದರು ಇಲ್ಲಿಗೆ ಏನು ಕಾಣಿಕೆಗಳನ್ನು ಕೊಟ್ಟರು, ಎಷ್ಟು ಮನೆಗಳನ್ನು ಅನಾಥ ಮಾಡಿದ್ರು ಅನ್ನುವಂಥದ್ದು ಇವತ್ತು ಎಲ್ರಿಗೆ ತಿಳಿದಿದೆ. ಅದರಿಂದ ಆ ಪರಮಾತ್ಮ ಈ ಬಾರಿ ನಮ್ಮ ಕೈ ಹಿಡಿಯೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳಿ ಇಚ್ಛಿಸ್ತೇನೆ.
ಸರ್, ಈಗ ನೀ ಸಲ ಕಣಕ್ಕಿಳಿದಾಗ ನಿಮಗೆ ಬಿ ಜೆ ಪಿ ವೈಫಲ್ಯ ಏನಂತ ಕಾಣುತ್ತೆ sir?
Sir, B J P ವೈಫಲ್ಯ ನನಗೆ ಅಲ್ಲ ಸರ್, ನಿಮಗೆ ಗೊತ್ತಿಲ್ವಾ? ನಲವತ್ತು ವರ್ಷಗಳಲ್ಲಿ ಕಾಂಗ್ರೆಸ್ನ ಎಂ ಪಿಗಳು ಇಲ್ಲಿ ನಮ್ಮನ್ನು ಪ್ರತಿನಿಧಿಸ್ತಿದ್ರು. ಯಾವುದೆಲ್ಲ ಯೋಜನೆಗಳನ್ನು ಇಲ್ಲಿಗೆ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಇವತ್ತು ಏರ್ಪೋರ್ಟ್ ಇರ್ಬೋದು, ಪೋರ್ಟ್ ಇರ್ಬೋದು, ರೈಲ್ವೇಸ್ ಇರ್ಬೋದು, ಭೂ ಸಾರಿಗೆ ಇರ್ಬೋದು, ಎಮ್ ಆರ್ ಪಿ ಎಲ್ ಇರ್ಬೋದು, ಎಮ್ ಸಿ ಎಫ್ ಇರ್ಬೋದು, K I O C L ಇರ್ಬೋದು, ವಿದ್ಯಾಸಂಸ್ಥೆಗಳು, ಇದೆಲ್ಲ ಯಾವ ಸಮಯದಲ್ಲಿ ಆಯಿತು ಅಂತ ಹೇಳಿದರೆ ಕಾಂಗ್ರೆಸ್ನ ಎಂ ಪಿಗಳು ನಮ್ಮನ್ನು ಸಂಸತ್ನಲ್ಲಿ ಪ್ರತಿನಿಧಿಸುವ ಸಮಯದಲ್ಲಿ. ಅದರ ನಂತರ ಅಧಿಕಾರ ಅನ್ನೋದು ಎಲ್ರಿಗೂ ಆಸೆ ಇರುತ್ತೆ. ಈ ಅಧಿಕಾರ ಪಡೆಯಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಅಧಿಕ ಅಭಿವೃದ್ಧಿಯ ವಿಚಾರಗಳನ್ನು ಬಿಟ್ಟು ಕೇವಲ ಈ ನಮ್ಮ ತುಳುನಾಡಿನ ಒಂದು ವಿಶಿಷ್ಟವಾದಂಥ ಸಂಸ್ಕೃತಿ ಇದೆ. ಇವತ್ತು ನಾವು ನಿಂತಿರುವಂಥದ್ದು ಬಪ್ಪನಾಡು ಕ್ಷೇತ್ರ. ಈ ಕೋ ಒಂದು ಸಾಮರಸ್ಯ ಬಪ್ಪಬಾಯರಿ ಅವರು ಒಂದು ಇದು ಮಾಡಿರುವಂಥ ಒಂದು ಕ್ಷೇತ್ರ ಇದು. ಇವತ್ತು ಇಂಥ ಒಂದು ಒಂದು ಸಾಮರಸ್ಯದ ಗತವೈಭವ ಇದ್ದಂಥ ಈ ಜಿಲ್ಲೆಯಲ್ಲಿ ಜನರನ್ನು ಜಾತಿ ಧರ್ಮ ಅಂತ ಒಡೆದು ಜನರನ್ನು ಕಾನೂನು ಬಾಹಿರ ಕೃತ್ಯಗಳಿಗೆ ಪ್ರಚೋದಿಸಿ ಪ್ರಚೋದಿಸಿ ಇವತ್ತು ಈ ಇಲ್ಲಿ ಅಧಿಕಾರಕ್ಕೆ ಬಂದರು. ಪರವಾಗಿಲ್ಲ, ಒಂದು ಸಲ ಮಾಡಿದರು ತಪ್ಪು. ಆದರೆ ಈ ಮೂವತ್ತ ಮೂರು ವರ್ಷಗಳಲ್ಲಿ ನೀವು ಏನಾದರೂ ಒಂದು ಅಭಿವೃದ್ಧಿ ಯೋಜನೆಗಳನ್ನು, ನಾನು ಹೇಳಿದೆ, ಇಂಥ ಒಂದು ಯೋಜನೆಗಳನ್ನು ನೀವು ತಂದಿದ್ರೆ ಇದನ್ನು ತೋರಿಸಿ ಹೇಳಿ ಅಂತ ಹೇಳಿದ್ದು ನಾವು. ಇವತ್ತಿನವರೆಗೆ ಅವರ ಹತ್ರ ಉತ್ತರ ಇಲ್ಲ. ಉತ್ತರ ಇಲ್ಲ ಅಂದರೆ ಯಾವುದು ಕೂಡ ಮಾಡಲಿಲ್ಲ ಅನ್ನುವಂಥದ್ದು. ಇವತ್ತು ವಿರೋಧ ಪಕ್ಷದವರ ಸಾಧನೆ ಏನು ಅಂತ ಕೇಳಿದರೆ, ಈ ಒಂದು ಅಧಿಕಾರದ ಆಸೆಗಾಗಿ ಈ ಜನರ ಹಾಗೆ ಧರ್ಮಗಳ ನಡುವೆ ಕಂದಕಗಳನ್ನು ಸೃಷ್ಟಿ ಮಾಡಿ ಈ ನಮ್ಮ ಯುವಕರನ್ನು ಯುವತಿಯರನ್ನು ಕಾನೂನು ಬಾಹಿರ ಕೃತ್ಯಗಳಿಗೆ ಪ್ರಚೋದಿಸಿ ಒಂದು ಅವರು ಜೈಲು ಸೇರುವಂತೆ ಮಾಡಿದ್ದು, ಅಥವಾ ಕೇಸುಗಳನ್ನು ಎದುರಿಸಿ ಕೋರ್ಟಿಗೆ ಪರದಾಡುವಂತೆ ಮಾಡಿದ್ದು, ಅಥವಾ ಪೆಟ್ಟು ತಿಂದು ಆಸ್ಪತ್ರೆಯಲ್ಲಿ ಮಲಗಿರುವಂತೆ ಮಾಡಿದ್ದು, ಅಥವಾ ಕೊಲೆಗಿಡ ಕೊಲೆಗಿಡ ಅಂತ ಮಾಡಿ ಅವರ ಆ ಕುಟುಂಬವನ್ನು ಅನಾಥ ಮಾಡಿರುವುದೇ ಇವತ್ತು ಬಿ ಜೆ ಪಿ ಪಕ್ಷದವರ ಸಾಧನೆ ಅನ್ನೋದನ್ನು ಕೂಡ ಯಾರೂ ಮರೀಲಿಕ್ಕಿಲ್ಲ. ನೀವು ನೋಡ್ತೀರಿ, ಹೈವೇ ಕೆಲಸಗಳು ಯಾವಾಗ ನಮ್ಮ ಆಸ್ಕರ್ ಫೆರ್ನಾಂಡಿಸ್ ಅವರು ಕೇಂದ್ರದಲ್ಲಿ ಮಂತ್ರಿಗಳಾಗಿದ್ದಾಗ ಇಲ್ಲಿಗೆ ಸ್ಯಾಂಕ್ಷನ್ ಮಾಡಿ ಕೊಟ್ಟರು. ಇವತ್ತು ಅದನ್ನು ಪೂರೈಸುವಂಥ ಕೆಲಸ ನಿಮ್ಮಿಂದ ಆಗ್ತಾ ಇದೆಯಾ? ಒಂದು ಸರ್ವಿಸ್ ರೋಡನ್ನು ನೀವು ಮಾಡುವಂಥ ಕನಿಷ್ಠ ಆ ಕೆಲಸವನ್ನಾದರೂ ನೀವು ಮಾಡ್ತಾ ಇದ್ದೀರಾ? ನಿಮ್ಮ ಹತ್ರ ಉತ್ತರ ಇಲ್ಲ. ನೀವು ಮಾಡಿದ್ದು ಸಾಧನೆ ಅಂತ ಹೇಳಿದರೆ ಪ್ರತಿ ಬಾರಿ ನಿಮ್ಮ ಅಭ್ಯರ್ಥಿಗಳನ್ನು ಬದಲಾವಣೆ ಮಾಡಿಕೊಂಡು ಬಂದದ್ದೇ ನಿಮ್ಮ ಸಾಧನೆ.
ಹಾಗಾದ್ರೆ ಎದುರು ಎದುರಾಳಿ ನಿಮ್ಮದು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಬಗ್ಗೆ ಏನು ಹೇಳ್ತೀರಿ?
ಸರ್, ನನಗೆ ಎದುರಾಳಿ ಖಂಡಿತವಾಗಲೂ ಕ್ಯಾಪ್ಟನ್ ಬ್ರಜೇಶ್ ಚೌಟ ಅಂತ ಹೇಳೋದಿಲ್ಲ. ಈ ನಮ್ಮ ಜಿಲ್ಲೆಯಲ್ಲಿ ಇರುವಂಥ ಜ್ವಲಂತ ಸಮಸ್ಯೆಗಳೇ ನನ್ನ ಎದುರಾಳಿ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ನಿಮ್ಮ ಯೋಜನೆಗಳೇನು ಸರ್? ಈ ಥರ ಒಂದು ಎಂ ಪಿ ಆಗ್ತಾನೆ, ಎಂ ಪಿ ಆದರೂ ನಾನು ಇಂಥದ್ದು ಕೆಲಸ ಮಾಡಬೇಕು ಏನು ಅನಿಸ್ತದೆ ಸರ್?
ನೋಡಿ, ಈ ಮಂಗಳೂರಿನ ದಕ್ಷಿಣಕನ್ನಡ ಜಿಲ್ಲೆಯ ಒಂದು ಕ್ಯಾಪಿಟಲ್ ಸಿಟಿ ಅಂದರೆ ಮಂಗಳೂರು. ಈ ಮಂಗಳೂರಿನಲ್ಲಿ ಇವತ್ತು ಏರ್ಪೋರ್ಟ್ ಇದೆ, ಪೋರ್ಟ್ ಇದೆ, ರೈಲ್ವೇಸ್ ಇದೆ, ಭೂ ಸಾರಿಗೆ ಇದೆ. ದೇಶದ ಎಷ್ಟು ನಗರಗಳಲ್ಲಿ ಈ ಸೌಲಭ್ಯಗಳು ಎಲ್ಲ ಇರುವಂಥ ನಗರಗಳಿದೆ, ಇದು ಮಂಗಳೂರಿನಲ್ಲಿದೆ. ಬಹುಶಃ ಈ ಜಿಲ್ಲೆಯಲ್ಲಿ ಹುಟ್ಟಿ ಬೆಳಿಬೇಕು ಅಂತಂದರೆ ನಾವು ಪುಣ್ಯವಂತರು. ಇದನ್ನು ಅಭಿವೃದ್ಧಿ ಮಾಡಲಿಕ್ಕೆ ನಮಗೆ ಬೇಕಾದಷ್ಟು ಅವಕಾಶಗಳಿದೆ. ಇವತ್ತು ನಾವು ಹೇಳ್ತೇವೆ ಮೆಡಿಕಲ್ ಹಬ್ ಅಂತ ಹೇಳ್ತೇವೆ, ಮೆಡಿಕಲ್ ಅಂಡ್ ಟೂರಿಸಮನ್ನು ಇಲ್ಲಿ ಮಾಡಲಿಕ್ಕೆ ನಮಗೆ ಅವಕಾಶಗಳಿದೆ. ಎಜುಕೇಷನ್ ಹಬ್ ಅಂತ ಹೇಳ್ತೇವೆ, ಎಜುಕೇಷನ್ ಟೂರಿಸಮ್ ನಮಗೆ ಮಾಡಲಿಕ್ಕೆ ಇಲ್ಲಿ ಅವಕಾಶಗಳಿದೆ. ನಮ್ಮ ದಕ್ಷಿಣ ತುಳುನಾಡಿನ ಸಂಸ್ಕೃತಿ ವಿಶಿಷ್ಟವಾಗಿ ಇವತ್ತು ಪ್ರಪಂಚಾದ್ಯಂತ ಜನರು ನಮ್ಮನ್ನು ತಲೆ ಎತ್ತಿ ಗೌರವದಿಂದ ನೋಡ್ತಾರೆ. ಇದು ನಮ್ಮ ವಿಶಿಷ್ಟವಾದಂಥ ಸಂಸ್ಕೃತಿ, ಇದಕ್ಕೆ ಜನರನ್ನು ಆಕರ್ಷಿಸುವಂಥದ್ದು. ಇಲ್ಲಿಗೆ ಟೂ ಟೂರಿಸಮನ್ನು ಡೆವಲಪ್ ಮಾಡಲಿಕ್ಕೆ ಇದರಿಂದ ಸಾಧ್ಯ ಇದೆ. ಅದಲ್ಲದೆ ನಮ್ಮಲ್ಲಿರುವಂಥ ಪ್ರಾಕೃತಿಕ ಸೌಂದರ್ಯಗಳೇನಿದೆ ಇದರಿಂದ ಟೂರಿಸಮನ್ನು ಅಭಿವೃದ್ಧಿಪಡಿಸುವಂತಲೇ ನಮಗೆ ಅವಕಾಶಗಳಿದೆ. ಇವತ್ತು ಮಂಗಳೂರಿನಂಥ ಒಂದು ನಗರ ಇಷ್ಟೆಲ್ಲ ಇದ್ದರೂ ಕೂಡ ಒಂಬತ್ತು ಗಂಟೆ ಆಯ್ತಂದರೆ ಕಂಪ್ಲೀಟ್ ಕ್ಲೋಸ್ ಆಗುತ್ತೆ. ಇವತ್ತು ಮುಂಬೈ ಯಾವ ರೀತಿ ಇದೆ, ಒಂದು ಇಪ್ಪತ್ತು ಗಂಟೆಗಳ ಕಾಲ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತು ಗಂಟೆಗಳ ಕಾಲ ಲವಲವಿಕೆಯಲ್ಲಿ ಇರಬೇಕಾದಂಥ ಅರ್ಹತೆ ಇರುವ ನಗರಗಳಲ್ಲಿ ಮಂಗಳೂರು ಕೂಡ ಒಂದು. ಆದರೆ ಇದು ಆಗ್ತಾ ಇಲ್ಲ. ಇಲ್ಲಿಗೆ ಇನ್ವೆಸ್ಟ್ಮೆಂಟ್ಗಳು ಬರ್ತಾ ಇಲ್ಲ, ಉದ್ದಿಮೆದಾರರು ಬರ್ತಾ ಇಲ್ಲ. ಇದು ಯಾವ ಕಾರಣದಿಂದ? ಈ ನಮ್ಮ ಸಾಮರಸ್ಯದ ಗತವೈಭವವನ್ನು ಕೊಡಲಿ ಏಟಿ ಇವರು ಕೊಟ್ಟದ್ರಿಂದ. ಆದ್ದರಿಂದ ಈಗ ನಮ್ಮ ಮೊದಲಿನ ಆದ್ಯತೆ ಈ ಗತವೈ ಸಾಮರಸ್ಯದ ಗತವೈಭವವನ್ನು ಸ್ಥಾಪಿಸಿ ಇಲ್ಲಿ ಉದ್ಯೋಗಗಳನ್ನು ನಾವು ಸೃಷ್ಟಿ ಮಾಡುವಂಥದ್ದು, ಈ ಟೂರಿಸಮ್ನಿಂದ ಉದ್ಯೋಗಗಳನ್ನು ಸೃಷ್ಟಿ ಮಾಡುವಂಥದ್ದು. ಈ ಉದ್ಯ ಇದನ್ನೆಲ್ಲ ನಾನು ಹೇಳ್ತೇನೆ, ಇದು ಪದ್ಮರಾಜನ ಹತ್ರ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತ ಕೇಳಿದರೆ ಖಂಡಿತ ಪದ್ಮರಾಜ್ ಒಬ್ಬರಿಂದ ಇದು ಸಾಧ್ಯ ಇಲ್ಲ. ಆದರೆ ಹ್ಯೂಮನ್ ರಿಸೋರ್ಸಸ್ ಅಂತ ನಾವು ಏನು ಹೇಳ್ತೇವೆ, ಇವತ್ತು ಈ ಜಿಲ್ಲೆಯಲ್ಲಿ ಆ ವಿದ್ಯೆಯನ್ನು ಪಡೆದು ಒಳ್ಳೊಳ್ಳೆ ಉದ್ಯೋಗವನ್ನು ಪಡೆದು ಅವರು ದೇಶ ವಿದೇಶಗಳಲ್ಲಿ ಹೋಗಿ ಆ ದೇಶಗಳ ಒಂದು ಸರ್ವತೋಮುಖ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಕೂಡ ನಮಗೆ ಗೊತ್ತಿದೆ. ಅಂಥ ಎಕ್ಸ್ಪರ್ಟ್ಗಳನ್ನು ನಾವು ಇಲ್ಲಿಗೆ ಮತ್ತೆ ಕರೆಸ್ತೇವೆ. ಇಲ್ಲಿಯ ನಮ್ಮ ನಾಯಕರುಗಳಿದ್ದಾರೆ, ಇವ್ರನ್ನೆಲ್ಲ ಕೂರಿಸ್ಕೊಂಡು ಒಂದು ನೀಲಿ ನಕಾಶೆಯನ್ನು ಅಭಿವೃದ್ಧಿಯ ವಿಚಾರದಲ್ಲಿ ನಾವು ಮಾಡ್ಕೊಳ್ತೇವೆ. ಇವತ್ತು ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಇಲ್ಲಿ ಉದ್ಯೋಗ ವಿದ್ಯೆಯನ್ನು ಪಡೆದ ಅಪ್ಪ ಅಮ್ಮಂದಿರಿಗೆ ಅವರಿಗೆ ವಿದ್ಯೆ ಇಲ್ಲದಿದ್ದರೂ ಕೂಡ ಆ ಮಕ್ಕಳಿಗೆ ಒಳ್ಳೆಯ ಉದ್ಯೋಗ ವಿದ್ಯೆಯನ್ನು ಕಲಿಸ್ತಾರೆ. ಯಾವ ಉದ್ದೇಶದಿಂದ ಅಂತ ಕೇಳಿದರೆ, ಆ ಮಕ್ಕಳು ನಾಳೆ ಒಳ್ಳೆಯ ವಿದ್ಯಾವಂತರಾಗಿ ಒಳ್ಳೆಯ ಉದ್ಯೋಗವನ್ನು ಪಡೆದು ಆ ನಮ್ಮನ್ನು ಒಳ್ಳೆಯದ್ರಲ್ಲಿ ಇಟ್ಕೊಂಡು ನೋಡ್ತಾರೆ ಅನ್ನುವಂಥದ್ದು. ಆದರೆ ಇವತ್ತು ಇಲ್ಲಿ ಆ ಮಕ್ಕಳಿಗೆ ವಿದ್ಯೆ ಕಲಿತ ನಂತರ ಉದ್ಯೋಗಗಳಿಲ್ಲ. ಉದ್ಯೋಗಗಳಿಗಾಗಿ ಅವರು ಪರ ರಾಜ್ಯಗಳಿಗೆ, ಪರ ದೇಶಗಳಿಗೆ ಹೋಗಬೇಕಾದಂಥ ಪರಿಸ್ಥಿತಿ. ಇಲ್ಲಿ ಆ ವಯೋವೃದ್ಧರು ಅನಾಥರಾಗಿ ಬದುಕುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ಸರ್, ಹೇಗಾದ್ರೆ ಮೋದಿ ಹವಾ ಇಲ್ವೇ ಅಂತ ಹೇಳ್ತೀರಾ?
ಸರ್, ನನಗೆ ಇಲ್ಲಿ ಯಾವ ಹವನೂ ಇಲ್ಲ ಸರ್. ನಮ್ಮ ತುಳುನಾಡಿನ ಒಂದು ಸಾಮರಸ್ಯದ ಒಂದು ಹವ ಇದೆಯಲ್ಲ, ಇದು ಈ ಬಾರಿ ಇಲ್ಲಿ ಇದೆ ಅಂತ ನಾನು ಹೇಳ್ತೇನೆ.
ಅನೇಕ ವರ್ಷಗಳ, ಮ- ಬಹುಶಃ ಒಂದು ಮೂರು ದಶಕಗಳಿಂದ ಜನಾರ್ದನ ಪೂಜಾರಿ ಅವರು ನಡೆಸಿರುವಂಥ ಕುದ್ರೋಳಿ ಉತ್ಸವ ಇರ್ಬೋದು, ಅಲ್ಲಿ ಘಟಾನುಘಟಿ ಕಾಂಗ್ರೆಸ್ ನಾಯಕರ ದಂಡೆ ಬರ್ತಾ ಇತ್ತು, ಹಿರಿಯರೆಲ್ಲರೂ ಬಹುಶಃ ಭಾಗವಹಿಸ್ತಾ ಇದ್ರು. ಈ ನಿಟ್ಟಿನಲ್ಲಿ ಪ್ರಥಮ ಬಾರಿ ನೀವು ಈ ಚುನಾವಣೆ ಸ್ಪರ್ಧೆ ಮಾಡ್ತಾ ಇರುವಾಗ ಅಂದಿನ ನೆನಪುಗಳು, ಆ ಒಂದು ಅನುಭವಗಳು ನಿಮಗೆ ಸಹಕಾರಿ ಆಗ್ತಾ ಇದೆಯಾ?
ಖಂಡಿತವಾಗ್ಲೂ ಸಹಕಾರಿ ಆಗ್ತಾ ಇದೆ. ನಾನಿಲ್ಲಿ ಹೇಳ್ತೇನೆ ನೋಡಿ, ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸಿದಂಥ ಶ್ರೀನಿವಾಸ್ ಮಲ್ಯರು ಇರ್ಬೋದು, ರಂಗನಾಥ್ ಶೆಣೈ ಅವರು ಇರ್ಬೋದು, ಕೆ ಕೆ ಶೆಟ್ಟರು ಇರ್ಬೋದು, ಜನಾರ್ದನ್ ಪೂಜಾರಿ ಅವರು ಇರ್ಬೋದು, ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ಟಿ ಎಮ್ ಎ ಪೈ ಅವರು ಇರ್ಬೋದು, ಆಸ್ಕರ್ ಫೆರ್ನಾಂಡಿಸ್ನವ್ರು ಇರ್ಬೋದು, ಇವರು ಮಾಡಿರುವಂಥ ಸಾಧನೆಗಳು ಏನಿದೆ ಇದು ನಮಗೆ ಇವತ್ತು ಜನಗಳ ಮುಂದೆ ಹೋಗಲಿಕ್ಕೆ ಶಕ್ತಿಯನ್ನು ಕೊಟ್ಟಿರುವಂಥದ್ದು. ಇವತ್ತು ಜನಾರ್ದನ್ ಪೂಜಾರಿ ಅವರು ಈ ದೇಶ ಕಂಡಂಥ ಒಬ್ಬ ಪ್ರಬುದ್ಧ, ಪ್ರಾಮಾಣಿಕ, ಸ್ವಚ್ಛ ಚರಿತ್ರದ ರಾಜಕಾರಣಿ. ಇವತ್ತು ಯಾರು ಇಲ್ಲಿ ಕಾಂಗ್ರೆಸ್ನ ನಾಯಕರುಗಳು ಸೋತಿದ್ರು ಕೂಡ ಇವರು ಅವರು ಸೋತದ್ದಲ್ಲ. ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ ಸಿದ್ಧಾಂತಗಳಿಗೆ ಯಾವತ್ತೂ ಸೋಲಾಗಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಸೋತದ್ದು ಯಾರು ಅಂತ ಹೇಳಿದರೆ ಕ್ಷೇತ್ರದ ಜನತೆ ಅಂತ ನಾವು ಹೇಳಬೇಕಾಗುತ್ತೆ. ಇವತ್ತು ಅವರಿಗೆ ಇದರ ಜ್ಞ ಅವರಿಗೆ ಇದಕ್ಕಾಗಿ ರಿಪೆಂಟ್ ಆಗಿದೆ, ಈಗ ರಿಗ್ರೆಟ್ ಅವ್ರಿಗೆ ಗೊತ್ತಾಗಿದೆ. ಇದನ್ನು ಅವರು ಈ ಬಾರಿ ಮತದಾರರಿಗೆ ಕೂಡ ನಾವು ಆರಾಧಿಸಿರುವಂಥ ದೈವ ದೇವರುಗಳು ನಮಗೆ ಒಳ್ಳೆಯ ಬುದ್ಧಿಗಳನ್ನು ಕೊಟ್ಟಿದ್ದಾರೆ. ಇನ್ನು ಅವರು ಅವರ ಬುದ್ಧಿಗಳನ್ನು ಒತ್ತೆ ಇಡ್ಲಿಕ್ಕೆ ಹೋಗುವುದಿಲ್ಲ. ಆ ದೈವ ದೇವರು ಕೊಟ್ಟಂಥ ಬುದ್ಧಿಯಂತೆ ಈ ಬಾರಿ ಕಾಂಗ್ರೆಸ್ ಪಕ್ಷದ ಕೈ ಹಿಡಿತಾರೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ.
Thank you thank you sir.
ಧನ್ಯವಾದ.
ವೀಕ್ಷಕರೇ, ಇದು ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಅವರ ಮಾತು. ಈ ಬಾರಿ ಮೋದಿ ಹವಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನನಗೆ ಎದುರಾಳಿ ಯಾರು ಅಲ್ಲ, ಎಲ್ಲಿರುವಂಥ ಜ್ವಲಂತ ಸಮಸ್ಯೆಗಳೇ ನನಗೆ ಎದುರಾಳಿ, ನಾನು ಅದರ ವಿರುದ್ಧ ಗೆಲ್ಲಬೇಕು. ಖಂಡಿತವಾಗ್ಲೂ ಹೋದಲ್ಲೆಲ್ಲ ಅದ್ಭುತವಾದಂಥ ರೆಸ್ಪಾನ್ಸ್ ಇದೆ. ಸೊ ಅಂತಿಮವಾಗಿ ಮತದಾರ ಯಾರ ಪರ ಒಲವು ತೋರ್ತಾನೆ ಅನ್ನೋದನ್ನೇ ಕಾದು ನೋಡಬೇಕು. ಕ್ಯಾಮರಾ ಪರ್ಸನ್ ಧನುಷ್ ಜೊತೆ ನಾಗರಾಜ್ ಬರ್ಕಾಡಿ, ಸ್ಪಂದನ ಟಿವಿ, ಉಡುಪಿ.